ಎಲ್ಲ ನನ್ನ ಕುಲಬಾಂಧವರಿಗೆ ಜೈ ಬಿ ಅಸ್ಲಾಂ ಅಲೈಕುಂ ನಮಸ್ತೆ ಅನಂತ್ ಕುಮಾರ್ ಹೆಗಡೆಯ ರವರ ಒಂದು ವಿಷಯದ ಅನುಸಾರವಾಗಿ ಕರ್ನಾಟಕದಲ್ಲಿ ಆಗಿರಬಹುದು ಭುಗಿಲದ್ದ ಒಂದು ಅವಹೇಳನಕಾರಿ ಪ್ರಚೋದನೆಕಾರಿ ಒಂದು ವಿವಾದಾತ್ಮಕ ಹೇಳಿಕೆಯನ್ನು ಹೇಳಿರುವಂಥ ಹೆಗಡೆ ಪಗ ಒಂದ ಮಾತ್ ಹೇಳ್ಬೇಕಪ್ಪ ಅಂತಂದ್ರೆ ನೀವು ಪದೇ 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 ಸಂವಿಧಾನ ಪದೇ ಪದೇ ಸಂವಿಧಾನ ಪದೇ ಪದೇ ಸಂವಿಧಾನ ಅಂತ ತಿಳ್ಕೊಂಡು ಆ ಸಂವಿಧಾನನ ನೀವು ಅಳಕಸಾಕ್ ಹೊಂಟಿರಲ್ಲ ಮೊದಲ ನಿಮ್ಮ ನಿಮ್ಮ ಮನೆಯಲ್ಲಿರುವಂತ ನಿಮ್ ಮಕ್ಕಳನ್ನ ಸರಿ ಮಾಡ್ಕೋರಿ ಸಂವಿಧಾನ ಹೆಂಗ ನೀವು ಸರಿ ಮಾಡ್ತೀನಿ ಬದಲಿ ಮಾಡ್ತೀನಿ ಅಂತ ಏನ್ ಹೇಳಾಕತ್ತಿರಲ್ಲ ಹೆಗ್ಡೆ ಅವ್ರನ್ನ ಮೊದಲು ಬದಲಿ ಮಾಡ್ಕೋರಿ ಬದಲಿ ಅಂತಂದ್ರೆ ಕೆಟ್ಟ ಕೆಲ್ಸಗಳನ್ನ ಮಾಡ್ತಿರ್ತಾರಲ್ಲ ಅದರ್ಲಿಂದ ಬದಲಿ ಮಾಡಿಸ್ರಿ ಅವ್ರನ್ನ ಆಮ್ಯಾಗ ಸಂವಿಧಾನ ಬದಲಿ ಮಾಡಿಸ್ರಿ ಅಂತ ನೀವು ಸಂವಿಧಾನ ನಿಮ್ಮ ನಿಮ್ ಇದು ಸಂವಿಧಾನ ಸಂವಿಧಾನ ಯಾರಪ್ಪಂದು ಅಲ್ಲ ಇದು ಸಂವಿಧಾನ ಕೊಟ್ಟಂತಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗ ಅವರು ಅದರ ಅವ್ರ ಇದ್ದಲ್ಲಿ ಇವತ್ತಿನ ದಿನ ನಾವು ಓದೇವಿ ನೀವು ಓದೇವಿ ಎಲ್ಲಾರು ಅದರ ಆ ಒಂದು ಕಾರಣಕ್ಕೋಸ್ಕರ ಸಂವಿಧಾನ ವಿರುದ್ಧವಾಗಿ ನೀವು ಮಾತಾಡಿದ್ದ ಕರೆ ಆತಪ ಅಂತ ಅಂದ್ರ ಮುಂಬರುವ ದಿನದೊಳಗ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಆಗಿರ್ಬೋದು ಕನ್ನಡ ಪರ ಸಂಘಟನೆ ವತಿಯಿಂದ ಆಗಿರಬಹುದು ದಲಿತ ಸಂಘರ್ಷ ಸಮಿತಿ ವತಿಯಿಂದ ಆಗಿರ್ಬೋದು ಮತ್ತೆ ಜೈ ಬಿ ಅಂಬೇಡ್ಕರ್ ಸಂಘಟನೆ ವತಿಯಿಂದ ಆಗಿರ್ಬೋದು ಮುಂಬರುವ ದಿನದೊಳಗ ಭೀಮಾ ಕೋರೆಗಾಂ ಹೆಂಗ ಹಿಂದಾಗಿತ್ತು ಮುಂದೆ ಆಗಬೇಕನ್ನೋದು ಇದ್ದಪ್ಪಾ ಅಂತಂದ್ರ ಸಂವಿಧಾನ ಬದಲಿ ಮಾಡಿರಿ ಅಗ್ನಿ ಅವರ ಇದು ಪದೇ ಪದೇ ಸಂವಿಧಾನ ಸಂವಿಧಾನ ಅಂತಂದ್ರೆ ಸಂವಿಧಾನ ನಿಮ್ಮ ಒಪ್ಪಂದಲ್ಲ ಸಂವಿಧಾನ ಬಾಬಾ ಸಾಹೇಬ್ ಅದು ಸಂವಿಧಾನ ಇದ್ದಲ್ಲಿ ಇವತ್ತಿನ ದಿನ ನೀನು ದಿನ ನಿಮ್ ಮಕ್ಕಳು ಒಂದು ಒಳ್ಳೆ ವಿದ್ಯಾಭ್ಯಾಸ ಮಾಡಾಕತ್ತರ ಎಲ್ಲಾರು ಒಂದು ಒಳ್ಳೆ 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 ವಿದ್ಯಾಭ್ಯಾಸ ಮಾಡಕತ್ತಾರ ಆ ಒಂದು ಕಾರಣಕ್ಕೋಸ್ಕರ ಪದೇ ಪದೇ ಸಂವಿಧಾನ ಸಂವಿಧಾನ ಅನ್ಕೊಂಡ್ ನೀ ಅಲ್ಲ ನಿನ್ನಂತ ಎಷ್ಟು ಹುಳಗಳ ಬಂದ್ರು ಸಂವಿಧಾನ ಬದಲಿ ಮಾಡಕ್ ಆಗಂಗಿಲ್ಲ ಇದು ಕುಂತ್ರು ನಿಂತರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನೆನೆಸಿ ನೀವು ಜೀವನ ಮಾಡ್ಬೇಕು ಇಲ್ಲಿ ಏನ ನಡೆದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಹಿಡಿದು ಅದಕ್ಕೆ ದಯಮಾಡಿ ನಿಮಗೆ ಹೇಳುದೇನಪ್ಪಾ ಅಂತಂದ್ರೆ ಕೊನೆ ವಾರ್ನಿಂಗ್ ಇದು ಪದೇ ಪದೇ ಮಾಡ್ತಾ ಇದ್ದೀರ ತಪ್ಪುಗಳನ್ನು ಎಲ್ಲಾ ದಲಿತ ಸಂಘ ಸಮೀಕ್ಷೆ ಸಮಿತಿಯ ನನ್ನ ದಲಿತ ಸಹೋದರ ಆಗಿರ್ಬೋದು ಸಹೋದರಿಯರಾಗಿರ್ಬೋದು ಎಲ್ಲಾರಿಗೂ ಎಲ್ಲರಿಗೂ ಮನವಿ ಮಾಡ್ಬೋದು ಏನಪ್ಪಾ ಅಂತಂದ್ರೆ ಅವರಿಗಷ್ಟ ದಲಿತ ಇದೆ ಸಂವಿಧಾನ ಸೀಮಿತ ಇಲ್ಲ ಎಲ್ಲರಿಗೂ ಸೀಮಿತ ಐತಿ ಎಲ್ಲಾ ಜನಕ್ಕೂ ಐತಿ ಭಾರತರಿಗೆ ಸಂವಿಧಾನ ಕೊಟ್ಟಂತಾದ ಮುಂಬರ ದಿನದೊಳಗೆ ಅವಹೇಳನಕಾರಿಗಳನ್ನ ನಾವು ವಿರೋಧ ವ್ಯಕ್ತಪಡಿಸಬೇಕು ಮೇಲೆ ಈ ಸಂಬಂಧಪಟ್ಟಂತ ಸರ್ಕಾರ ಆಗಿರ್ಬೋದು ಕೇಂದ್ರ ಸರ್ಕಾರ ಆಗಿರ್ಬೋದು ರಾಜ್ಯ ಸರ್ಕಾರ ಆಗಿರ್ಬೋದು ಇಂತಹ ಅವಹೇಳನಕಾರಿ ಅನಂತ್ ಕುಮಾರ್ ಹೆಗಡೆ ಆಗಿರ್ಬೋದು ಇಂತ ಇನ್ನೂ ಅನೇಕ ರಾಜಕಾರಣಿಗಳದರ ಅನೇಕ ಯುವಕರದರ ಅನೇಕ ಜನಗಳಾದರೂ